Hi friends, welcome back to our channel Sinchana Hassan Kannada Vlogs. ನಾನು ಸಿಂಚನ. ಎಲ್ಲರೂ ಹೇಗಿದ್ರೆ? I hope ಎಲ್ಲ ಚೆನ್ನಾಗಿದ್ರ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ತುಂಬ ದಿನ ಆಗಿತ್ತು ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ನನ್ನ ಫೋನ್ ಹಾಳಾಗಿತ್ತು. ಇವಾಗಲೂ ಸ್ಕ್ರೀನ್ ಬೇರೆ ಸ್ಕ್ರೀನ್ ನಮ್ಮ ಗವಿ ಗೋಡೆಗೆ ತೆಗೆದು ಫೋನ್ನ ಎಸ್ಬಿಟ್ಟು ಆ ಸ್ಕ್ರೀನ್ ಹೋಯ್ತು. ಇವಾಗ ಬೇರೆ ಸ್ಕ್ರೀನ್ ಹಾಕ್ಸಿದ್ದೀನಿ. ಆ ಸ್ಕ್ರೀನ್ ಮೇಲೂ ರಬ್ಬರ್ ಹಾಕಿ ಕೊಟ್ಟಿದ್ದಾರೆ. ಇವಾಗ ಒಂದು 2 ಡೇಸ್ ಆಯ್ತೇನೋ ಅಷ್ಟೇ ಸ್ಕ್ರೀನ್ ಹಾಕ್ಸಿ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ನಾವು ಎಲ್ಲಿಗೆ ಹೊರಟಿದ್ದೀವಿ ಗೊತ್ತಾ? ನಾವು ಹೇಮಾವತಿ ಗೊರೂರು ಡ್ಯಾಮ್ಗೆ ಹೋಗ್ತಾ ಇದ್ದೀವಿ. ಮೊನ್ನೆ ಬಿಟ್ಟಿರಲಿಲ್ಲ, ನಿನ್ನೆ ಬಿಟ್ಟಿದ್ರು. ಯಾಕಂದರೆ ತುಂಬ ನೀರು ಡ್ಯಾಮಿಂದ ಹೊರಗಡೆ ಬಿಟ್ಟಿದ್ದಾಗ ಒಳಗಡೆ ಬಿಡೋದಿಲ್ಲ. ಸೊ ನೋಡಬೇಕು ಹೇಗಿದೆ ಅಂತ. ನನಗೂ ಸರಿಯಾಗಿ ನಾನು ಬರೀ ಫೋನ್ಗಳಲ್ಲೇ ನೋಡಿರೋದಷ್ಟೇ. ನೋಡೋಣ, ಅಲ್ಲೋಗಿ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೊರಟಿದ್ದೀನಿ, ನೋಡೋಣ. ಗವಿನೂ ಹೊರಟಿದೆ ನೋಡಿ. ಟೋಪಿ ಹಾಕೋಣ ಮಗನೇ. Hi cutie baby, cutie baby, ಇಲ್ಲ ಫೋನ್ ನೋಡು. ಹಾಯ್ ಅನು, ಹಾಯ್ ಅನು, ಹಾಯ್ ಅನು, ಹಾಯ್ ಅನು, ಹಾಯ್ ಮಾಡು. Hi hi Gavi, hi Gavi. ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು? ಎಲ್ಲಿಗೆ ಹೋಗೋಣ? ಬಸ್ಸಲ್ಲಿ ಹೋಗೋಣ? ಹೋಗೋಣ ಹೋಗೋಣ.
ನಾವು ಮನೆ ಹತ್ರದಿಂದ ಬಸ್ ಸ್ಟ್ಯಾಂಡ್ಗೆ ಬಂದ್ವಿ, ಆಟೋದಲ್ಲಿ ಬಂದ್ವಿ. ಸ್ಟ್ಯಾಂಡಿಗೆ ಬಂದ ತಕ್ಷಣ ಮಳೆ ಸ್ಟಾರ್ಟ್ ಆಗೋಯಿತು. ಸ್ವಲ್ಪ ಜೋರಾಗೆ ಮಳೆ ಬಂತು. ಸ್ಟ್ಯಾಂಡಲ್ಲಿ ನಾನು ಒಬ್ಬಳೇ ಹೋಗೋಣ ಅಂತ ನಾನು ಅಂದ್ಕೊಂಡಿದ್ದೆ. ಸೊ ನಾನು ಅಮ್ಮ ಮತ್ತು ನಮ್ಮ ಪಕ್ಕದ ಮನೆ ಆಂಟಿನೂ ಕೂಡ ನಮ್ಮ ಜೊತೆಯೇ ಬಂದರು. ನಾನು ಗವಿ ಇಬ್ಬರೇ ಹೋಗೋಣ ಅಂತ ಹೇಳಿ ಅಂದ್ಕೊಂಡು ರೆಡಿಯಾಗಿದ್ದೆ. ಲಾಸ್ಟ್ ಮೂಮೆಂಟಲ್ಲಿ ಹೋಗೋ ಮೂಮೆಂಟಲ್ಲಿ ನಾವು ಬರ್ತೀನಿ ಅಂತ ಹೇಳಿ ಅವರು ಬಂದರು. ಸೊ ನಾವು ಸ್ಟ್ಯಾಂಡ್ಗೆ ಬಂದ್ವಿ, ಹೊಸ ಬಸ್ ಸ್ಟ್ಯಾಂಡ್ಗೆ ಬಂದ್ವಿ. ಯಾಕಂದರೆ ನಾವು ಅರ್ಕಲ್ಗೂಡು ಬಸ್ಗೆ ಹೋಗಬೇಕಾಗಿತ್ತು. ಹಾಗಾಗಿ ಅರ್ಕಲ್ಗೂಡು ಬಸ್ಗೆ ಹೋಗೋಣ ಅಂತ ಹೇಳಿ ಬಂದು ನಾವಿವಾಗ ಗೊರೂರು ಹತ್ರ ಹೋಗ್ತಾಯಿದ್ವಿ. ಗೊರೂರು ಒಂದು 24 ಕಿಲೋಮೀಟರ್ ಆಗುತ್ತೆ ಹಾಸನಿಂದ. ಸೊ ಹತ್ರ ಇದೆ, ತುಂಬ ಹತ್ರ ಇದೆ. ಬಸ್ ಚಾರ್ಜ್ ಬೇರೆ ಫ್ರೀ ಇದೆಯಲ್ಲ, ಅದಕ್ಕೋಸ್ಕರ. ಅದಕ್ಕೆ ಅಂತ ಏನಿಲ್ಲ, ಫ್ರೀ ಇದೆ ಅಂತ ಏನಿಲ್ಲ, ಬಟ್ ಹೋಗಬೇಕು ನೋಡಬೇಕಂತ ಇತ್ತು. ಸೊ ಮತ್ತು ಹರಿನೂ ಡ್ಯೂಟಿ ಮುಗಿಸ್ಕೊಂಡು ಆ ಕಡೆಯಿಂದನೇ ಬರ್ತೀನಿ, ನೀವು ಈ ಕಡೆಯಿಂದ ಬಸ್ಸಿಗೆ ಬನ್ನಿ ಅಂತ ಹೇಳಿದರು. ಹಾಗಾಗಿ ನಾವು ಈ ಕಡೆಯಿಂದ ಹೊರಟ್ವಿ. ಅವರು ನೋಡೋಕೆ ಹೋಗೋಣ, ನಾನು ತುಂಬ ದಿನದಿಂದ ನೀರು ಬಿಟ್ಟಾಗ್ಲಿಂದನೂ ಹೇಳ್ತಾಯಿದ್ದೀನಿ ನೋಡೋಕೆ ಹೋಗೋಣ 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 ಅಂತ. ಅವರು ಕರ್ಕೊಂಡು ಹೋಗ್ತೀವಿ. ಯಾಕಂದರೆ ಅವ್ರದ್ದು ಅರ್ಕಲ್ಗೂಡು ಡ್ಯೂಟಿ, ಅರ್ಕಲ್ಗೂಡಲ್ಲೇ ಡ್ಯೂಟಿ ಆಗಿರೋದ್ರಿಂದ ಅವ್ರು ಹೋಗಬೇಕಾದ್ರೆ ಬರ್ಬೇಕಾದ್ರೆ ದಿನಕ್ಕೆ 3 ಸಲ 4 ಸಲ ಗೊರೂರು ಡ್ಯಾಮ್ನ ನೋಡ್ತಾನೇ ಇರ್ತಾರೆ. ಹಾಗಾಗಿ ಅವ್ರಿಗೆ ನೋಡಿ ನೋಡಿ ಬೇಜಾರಾಗಿರುತ್ತೆ. ಹಾಗಾಗಿ ಅವರು ಬೇಡ ಬೇಡ ಅಂತ ಇದು ಮಾಡಿ ಡಿಲೇ ಮಾಡ್ತಿದ್ರು, ಅವತ್ತು ಹೋಗೋಣ ಇವತ್ತು ಹೋಗೋಣ ಅಂತ. ಸೊ ನಾವು ಫೈನಲಿ ಅಯ್ಯೋ ಹೋಗ್ಬಿಡೋಣ ಈಗ, ಅಂದರೆ ಮಳೆ ಏನಾದರೂ ಕಡಿಮೆ ಆದರೆ ಮತ್ತೆ ಬಿಡೋದಿಲ್ಲ ಒಳಗಡೆ ನೋಡೋದಕ್ಕೆ. ಅಂದರೆ ಬಿಡ್ತಾರೆ, ಬಾಕಿ ಟೈಮಲ್ಲೂ ನಾವು ಗೊರೂರು ಡ್ಯಾಮ್ ನೋಡ್ಬೋದು, ಬಟ್ ನೀರು ಬರೋ ಟೈಮಲ್ಲಿ ನೋಡೋಕ್ಕಾಗೋದಿಲ್ಲ. ತುಂಬ ಜಾಸ್ತಿ ನೀರು ಬರಬೇಕಾದ್ರೆ ಹೋಗ್ಬೇಕಿತ್ತು ಅಂತ ಅಂದ್ಕೊಂಡೆ. ಬಟ್ ಇವಾಗ ಬರೀ 20,000 ಕ್ಯೂಸೆಕ್ ನೀರು ಬಿಟ್ಟಿದ್ದಾರೆ ಅಷ್ಟೇ. ಸೊ ಹರಿನೂ ಗೊರೂರು ಬಸ್ ಸ್ಟ್ಯಾಂಡಲ್ಲಿ ನಾವು ಇಳ್ಕೊಂಡ್ವಿ. ಅವರು ಆಲ್ರೆಡಿ ಅಲ್ಲಿಗೆ ಬಂದಿದ್ದರು. ಸೊ ಬಂದರು. ಬಂದ ತಕ್ಷಣ ಗವಿನ ಎತ್ಕೊಂಡ್ಬಿಟ್ರು. ಅದು ಒಳ್ಳೇದಾಯಿತು ನನಗೆ, ಯಾಕಂದರೆ ಅವ್ನ ಎತ್ಕೊಂಡು ವಿಡಿಯೋ ಮಾಡೋಕ್ಕಾಗಲ್ಲ. ಆದ್ರೂ ನಾವು ಫ್ಯಾಮಿಲಿ ಜೊತೆ ಹೋದಾಗ ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಕಷ್ಟನೇ, ಮಕ್ಕಳನ್ನ ಹಿಡ್ಕೊಂಡು ಎತ್ಕೊಂಡು ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಕಷ್ಟನೇ. ಸೊ ನಾನು ಇಲ್ಲಿ ಮಳೆ ಬರ್ತಿತ್ತಲ್ಲ ಹಾಸನಲ್ಲಿ, ಸೊ ಅಲ್ಲೂ ಮಳೆ ಇರುತ್ತೆ ಅಂತ ಅಂದ್ಕೊಂಡು ಹೋದರೆ ಅಲ್ಲಿ ಬಿಸಿಲಿತ್ತು. ಗೊರೂರು ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ದೂರ ನಡಿಬೇಕು ಡ್ಯಾಮ್ಗೆ. ಸ್ವಲ್ಪ ದೂರ ಅಂದರೆ ಒಂದು 20 ಒಂದು 20 ಹೆಜ್ಜೆ ಅಷ್ಟೇ. ಆದರೆ ಗೊರೂರು ಡ್ಯಾಮ್ ಒಳಗಡೆ ಡ್ಯಾಮ್ ನೋಡೋಕ್ಕೆ 1.5 ಕಿಲೋಮೀಟರ್ ನಡಿಬೇಕು. ಅದೇ ನಡಿಯೋಕ್ಕೆ ಬೇಜಾರಾಗೆ ಬರೋಕ್ಕೆ ಸ್ವಲ್ಪ ಬೇಜಾರಾಗುತ್ತೆ. ಹೋಗೋಕ್ಕೆ ನಾವು ಹೋಗೋದು 1.5 ಕಿಲೋಮೀಟರು, ಬರೋದು 1.5 ಕಿಲೋಮೀಟರ್ ಅಂದರೆ ಅಲ್ಲಿಗೆ 3 ಕಿಲೋಮೀಟರ್ ಆಗುತ್ತೆ. ಸೊ ಕಾಲೆಲ್ಲ ನೋವು ಬಂದು ಹೋಗ್ಬಿಡ್ತು. ಏನಾಗಲ್ಲ, ಒಂದಿನ ನಡೆದ್ರೆ ಏನಾಗೋದಿಲ್ಲ. ಸೊ ನಾವಿವಾಗ ಬಸ್ ಸ್ಟಾಪಿಂದ ಹೇಮಾವತಿ ಡ್ಯಾಮ್ ಇದೆಯಲ್ಲ ಅಲ್ಲಿಗೆ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಬಸ್ ಸ್ಟಾಪಿಂದ ಡ್ಯಾಮ್ ದೂರ ಆಗಲ್ಲ, ಅಂದರೆ ಎಂಟ್ರೆನ್ಸು ಡ್ಯಾಮ್ ಇದೆಯಲ್ಲ, ಡ್ಯಾಮಿಂದ ಎಂಟ್ರೆನ್ಸ್ ದೂರ ಆಗಲ್ಲ. ಬಟ್ ಒಳಗಡೆ ಹೋಗ್ತೀವಲ್ಲ, ಡ್ಯಾಮ್ ಹತ್ರ ನೋಡೋಕೆ ಹೋಗ್ತೀವಲ್ಲ, ಅದು ದೂರ ಆಗುತ್ತೆ. ಸೊ ಇಲ್ಲಿ ನಡ್ಕೊಂಡು ಬರ್ತಾ ಇದ್ದೀವಿ. ಆಲ್ರೆಡಿ ತುಂಬ ಜನ, ತುಂಬ ಕಾರ್ಗಳು, ಬೈಕ್ಗಳು ನೋಡ್ತಾ ಇರ್ಬೋದು ನೀವು. ಆಲ್ರೆಡಿ ತುಂಬ ಜನ ಇದ್ರೂ, ಅಷ್ಟು ಕಮ್ಮಿ ನೀರು ಬಿಟ್ಟಿದ್ರು, ಅಂದರೆ 20,000 ಕ್ಯೂಸೆಕ್ ನೀರು ಬಿಟ್ಟಿದ್ರು ಜನ ಇದ್ದರು. ನಾವು ಖಾಲಿ ಡ್ಯಾಮ್ ಅಂದರೆ ನೀರು ಬಿಟ್ಟಿಲ್ದಿದ್ದಾಗಲೂ ಬಂದು ನೋಡಿದ್ದೀವಿ, ಅವಾಗ ಏನಷ್ಟು ಜನ ಇರೋದಿಲ್ಲ. ಸೊ ನಾವಿವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಟೈಮಿಂಗ್ಸು ಕೂಡ ಬರ್ತದೆ, ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5ರವರೆಗೆ ಅಷ್ಟೇ ಬಿಡೋದು. ಸೊ ನಮ್ಮ ಹಾಸನ್ ಬಸ್ ಸ್ಟ್ಯಾಂಡಲ್ಲಿರೋ ಪ್ರತಿಮೆ ಸೇಮ್.
ಇಲ್ಲಿ ಸೇಫ್ಟಿಗೆ ಅಂತ ಒಂದು ಪೊಲೀಸ್ ಸ್ಟೇಷನ್ ಅಲ್ಲ, ಬಟ್ ಪೊಲೀಸರು ಇರೋ ಅಂತ ಮನೆ ಇದೆ ಅಷ್ಟೇ. ನೀರು ಕಾಣಿಸ್ತಾ ಇದೆ, ಸ್ವಲ್ಪ ಬಿಟ್ಟಿದ್ದಾರೆ ಅಷ್ಟೇ. ಇಲ್ಲಿಂದ 1 ಕಿಲೋಮೀಟರ್ ಆಗುತ್ತೆ ಅನ್ಸುತ್ತೆ. ಅಲ್ಲಿ ತನಕ ನಡ್ಕೊಂಡು ಹೋಗ್ಬೇಕು ಇವಾಗ. ನೀರಿನ ಸೌಂಡೇ ಕೇಳಿಸ್ತಾ ಇದೆ. ಭಾನುವಾರ ಸಿಕ್ಕಾಪಟ್ಟೆ ರಶ್ ಇತ್ತು, ಬಟ್ ಇವತ್ತಷ್ಟೇನು ಜನ ಇಲ್ಲ. ನೀರಿನ ಸೌಂಡೇ ಇಲ್ಲಿ ಕೇಳಿಸ್ತಾ ಇದೆ. ಬರೀ 20 ಕ್ಯೂಸೆಕ್ ನೀರು ಬಿಟ್ಟಿದ್ದಾರೆ ಅಷ್ಟೇ ಅಂತೆ. ಅದಕ್ಕೆ ಇಷ್ಟು ಇಲ್ಲಿ ತನಕ ನೀರಿನ ಸೌಂಡ್ ಕೇಳಿಸ್ತಿದೆ. 70,000 80,000 ಕ್ಯೂಸೆಕ್ ಬಿಟ್ರೆ ಇನ್ನು ಎಷ್ಟು ಕೇಳುತ್ತೆ. ಪಾ ಬಿಸಿಲಿತ್ತು, ಇವಾಗ ಒಂದ್ ಸ್ವಲ್ಪ ಮಳೆ ವಾತಾವರಣ ಸ್ಟಾರ್ಟ್ ಆಗ್ತದೆ. ಒಂಥರ ಮಳೆ ಬಂದ್ರೆ ಚಂದ, ಬಿಸಿಲಿಗಿಂತ ಇಲ್ಲಿ ನೋಡಕ್ಕೆ ಮಳೆ ಬಂದ್ರೇನೆ ಚಂದ. ಸ್ವಲ್ಪ ದೂರ 1 ಕಿಲೋಮೀಟರೇ ನಡಿಬೇಕು ಅಲ್ಲಿಗೆ. ಹಂಗೆ ಏನಂದ್ರೆ ನೀರು ನಮ್ಮ ಮೇಲೆ ಬೀಳ್ತಾ ಇರ್ತಲ್ಲ, ಅವಾಗ ಬರಬೇಕಿತ್ತು.
FID ಅಂದ್ರೆ ಫ್ರೂಟ್ ID ಅಂತ ಬರುತ್ತೆ. ID number ಆಗಿಲ್ವಂತೆ.
ಇನ್ನು ಅಲ್ಲಿ ತನಕ ಹೋಗ್ಬೇಕು. 1 ಕಿಲೋಮೀಟರೇ ಆಗತ್ತೆ ಅನ್ಸುತ್ತೆ ಮೇನ್ ಗೇಟಿಂದ.
ನಮ್ದಿದು ಮೂರನೇ ವಿಸಿಟ್ ಅಂತ ಅನ್ಸುತ್ತೆ, ಮೂರನೇ ಸಲ ಬರ್ತಾ ಇರೋದು. ಫಸ್ಟ್ ಟೈಮ್ ಬಂದಾಗ ನೀರೇ ಬಿಟ್ಟಿರ್ಲಿಲ್ಲ, ಫುಲ್ ಖಾಲಿ ಡ್ಯಾಮ್ ನೋಡ್ಕೊಂಡು ಹೋಗಿದ್ವಿ. ಸೆಕೆಂಡ್ ಟೈಮ್ ಬಂದಾಗ ಸ್ವಲ್ಪ ನೀರು, ಸ್ವಲ್ಪ ಅಂದರೆ ಸ್ವಲ್ಪ. ಥರ್ಡ್ ಟೈಮು ಪರವಾಗಿಲ್ಲ, ಮಸ್ತಾಗಿದೆ. ಇನ್ನೂ ದೂರ ಹೋಗ್ಬೇಕು, ಇನ್ನೊಂದು ಸ್ವಲ್ಪ ದೂರ. ಇನ್ನೊಂದು ಸ್ವಲ್ಪ ದೂರ ಹೋದರೆ ಡ್ಯಾಮ್ ಸಿಗುತ್ತೆ. ಇಲ್ಲೊಂದು ಚಾನಲ್ ಹೋಗಿದೆ ಆ ಕಡೆ. ಹೆಂಗ್ ಫೋರ್ಸಾಗಿ ನೀರು ಹೋಗ್ತಿದೆ ಅಂದರೆ ನನಗೆ ಇಲ್ಲಿ ನಡಿಯಕ್ಕೆ ಭಯ ಆಗುತ್ತೆ. ಹೆಂಗ್ ನಿಧಾನ ಹೋಗ್ತೀನಿ, ನನಗೆ ಇಲ್ಲಿ ನಡೆಯೋದಕ್ಕೆ ಭಯ. ಅದೇನೂ ಆಗಲ್ಲ, ಭಯ. ಮಧ್ಯ ಒಂದು ಬ್ರಿಡ್ಜ್ ಇದೆ, ಬ್ರಿಡ್ಜಿಂದ ಆ ಕಡೆಗೆ ನೀರು ಹೋಗುತ್ತೆ. ನಾವು ಇವಾಗಲೇ ಈ ಟೈಮಲ್ಲೇ ಗದ್ದೆ ನಾಟಿ ಮಾಡೋದು, ಅಂದರೆ ನೀರು ಬಿಡ್ತಾರೆ. ಈ ನೀರು ಹೇಮಾವತಿ ನೀರನ್ನ ನಮ್ಮೂರಲ್ಲಿ ಕಾವಲೆ ತೋರಿಸಿದ್ನಲ್ಲ ಊರಿಗೆ ಹೋದಾಗ, ಅವಾಗ ನೀರು ಬಿಟ್ಟಾಗ ಇಲ್ಲಿಂದ ನಾವು ಇದು ಮಳೆ ಜಾಸ್ತಿ ಬಂದಾಗ ಮಾತ್ರ ನೀರು ಬಿಡೋದು, ಇಲ್ಲಾಂದರೆ ಇಲ್ಲ. ಬಿಟ್ಟಾಗ ಗದ್ದೆ ನಾಟಿ ಮಾಡ್ತೀವಿ ಈ ನೀರಲ್ಲೇ, ಅಂದರೆ ಈ ಹೊಳೆ ನೀರಲ್ಲೇ. ಆಲ್ಮೋಸ್ಟ್ ಹೊಳೆನರಸೀಪುರ ಸೈಡ್ ಅವರೆಲ್ಲ ಈ ನೀರಿಗೆ ಗದ್ದೆ ಬೆಳೆಯೋದಕ್ಕೆ ಈ ನೀರಿಗೆ ಅವಲಂಬಿತವಾಗ್ಬಿಟ್ಟಿದ್ದಾರೆ. ನಂದು ಯಾಕೋ ಕ್ಯಾಮ್ರಾ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಬರ್ತಿದೆ. ಅಲ್ಲೊಂದು ಕಾಯಿ ಬಿಟ್ಟಿದೆ, ಏನು ಕಾಯಿ ಅಂತಲೇ ಗೊತ್ತಿಲ್ಲ. ಅಲ್ಲಿ ಹೋಗ್ಬೇಕು ಇನ್ನು. ಆ ನೀರಿನ ಸೌಂಡೇ ಕೇಳಿಸ್ತದೆ ಇಲ್ಲಿ ತನಕ. ಎಷ್ಟು ಬರೀ 20,000 ಕ್ಯೂಸೆಕ್ ನೀರು ಬಿಟ್ಟವ್ರೆ, ಅಷ್ಟಕ್ಕೆ ಸೌಂಡ್ ಇಲ್ಲಿ ತನಕ ಕೇಳಿಸ್ತದೆ ಅಂದ್ರೆ ಅಪ್ಪ, ನೀರು ಆರೋ ಥರ ಇರ್ಬೇಕಾಗಿ ಫುಲ್ಲು. ನಾವು ಅಲ್ಲಿ ಹೋದ ತಕ್ಷಣ ನೆಂದೋಗೋ ಥರ ಇರ್ಬೇಕು. ನಾನು ಎಮರ್ಜೆನ್ಸಿಗೆ ಅಂತ ಛತ್ರಿನೂ ಕೂಡ ತಂದಿದ್ದೆ, ಎಮರ್ಜೆನ್ಸಿಗೆ ಬೇಕಾಗತ್ತೆ ಅಂತ ಹೇಳಿ. ಸೊ ನೋಡೋಣ.
ಹರಿನೂ ಗವಿನೂ ನಡ್ಕೊಂಡು ಹೋದ್ರು ಅಷ್ಟು ದೂರ, ತುಂಬ ದೂರ ಇದೆ ಇನ್ನೂ. ನಮ್ಮ ಅಮ್ಮ ಮತ್ತು ಪಕ್ಕದ ಮನೆ ಆಂಟಿ ಅವರೆಲ್ಲ ಹಿಂದೆ ಇನ್ನೂ ನಡ್ಕೊಂಡು ಬರ್ತಿದ್ದಾರೆ. ನಾವು ಬರಬೇಕಾದ್ರೆ ನಾನು ಒಬ್ಬಳೇ ಬರೋ ಅಂತ ಪ್ಲ್ಯಾನ್ ಇತ್ತು, ನಾನು ಮತ್ತು ಗವಿ ಇಲ್ಲ ಹರಿ ಬರ್ತಾರೆ ಅಂತ ಪ್ಲ್ಯಾನ್ ಇತ್ತು. ನಾನು ಹೊರಟು ಬಂದಾಗ ಅವರು ನಾನು ಬರ್ತೀನಿ ಅಂದರು. ಸೊ ಎಲ್ಲ ಒಟ್ಟಿಗೆ ಬಂದ್ವಿ. ಅವ್ರು ನಡ್ಕೊಂಬರೋದು ಲೇಟೇ ಬಿಡಿ, ಅವ್ರು ಇನ್ನೂ ಹಿಂದೆ ಇದ್ದಾರೆ, ತುಂಬ ಹಿಂದೆ ಇದ್ದಾರೆ ಅವ್ರು. ಗೊರೂರು ಡ್ಯಾಮ್ ಸಮೀಪ ಹತ್ರ ಬರ್ತಾ ಇದ್ದೀವಿ. ನನಗೆ ಎಷ್ಟೊತ್ತಿಗೆ ಹೋಗ್ತೀರೋ ಅಲ್ಲಿ ನಡ್ಕೊಂಡಂತ ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ ನೀರು. ಇನ್ನೂ ಸ್ವಲ್ಪ ಜೋರಾಗಿ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಸ್ವಲ್ಪ ಕಮ್ಮಿ ನೀರಲ್ವಾ, ಸೊ ಕಾಯ್ಬಿಟ್ಟಿದೆ. ನಿಮಗೆ ಕಾಣಿಸ್ತಿದೆ ಏನೋ ಗೊತ್ತಿಲ್ಲ, ಕಾಣಿಸ್ತಿದ್ರೆ ಹೇಳಿ ಯಾವುದು ಅಂತ ನನಗಂತೂ ಗೊತ್ತಾಗ್ತಿಲ್ಲ. ಏನು ಕಾಯಿ ನಾನು ಹೋದ್ಸಲ ಬಂದಾಗಲೂ ಇದು ಬಿಟ್ಟಿತ್ತು, ಬಟ್ ಯಾವುದು ಅಂತ ಗೊತ್ತಿರಲಿಲ್ಲ. ಇನ್ನೊಂದು ಸ್ವಲ್ಪ ದೂರ ಇದೆ, ಒಂದು 5 ಮಿನಿಟ್ಸ್ ವಾಕ್ ಸಿಗುತ್ತೆ. ನಮ್ಮಮ್ಮವ್ರು ಎಲ್ಲಿ ಬರ್ತಿದ್ದಾರೆ ಅಂತಲೇ ನನಗೆ ಕಾಣಿಸ್ತಾ ಇಲ್ಲ, ಪಾಪ ನಡ್ಕೊಂಡ್ ಬರೋಕ್ಕಾಗಲ್ಲ. ಸೊ ನಾನು ವಿಡಿಯೋ ಮಾಡ್ಕೊಂಡು ನಿಧಾನಕ್ಕೆ ಬರ್ತಾಯಿದ್ದೀನಿ. ನಮ್ಮ ಹರಿನೂ ಮತ್ತು ನನ್ನ ಮಗನೂ ಹೋದ್ರು ಆಲ್ರೆಡಿ. ಏನು ಕಾಯಿ ಅಂತ ಗೊತ್ತಿಲ್ಲ, ಗೊತ್ತಿದ್ರೆ ಯಾರಾದರೂ ಕಮೆಂಟ್ ಮಾಡಿ.
ಕಟ್ಟೆಗೆ ಇವಾಗ ಜಾಸ್ತಿ ಬರ್ತದೆ.
ಒಂದು ಸ್ವಲ್ಪ ದೂರ ನೀರ್ ಹತ್ರ, ಡ್ಯಾಮ್ ಹತ್ರ, ಗೇಟ್ ಹತ್ರ. ಎಷ್ಟು ಫೋರ್ಸಾಗಿ ನೀರು ಬೀಳ್ತಾ ಇದೆ ಅಂದರೆ ಹತ್ರ ಒಂದು ಸ್ವಲ್ಪ ದೂರ ಹತ್ರ ಹತ್ರ ಅದು ಹತ್ರ ಹತ್ರನೇ ಕಾಣಿಸುತ್ತೆ ಫಸ್ಟ್, ಬಟ್ ದೂರ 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 ಅನ್ಸುತ್ತೆ. ಪಾ ನಾನು ಇನ್ನೇನು ಬಂದೆ ಬಂದೆ ಅನ್ಕೋತೀನಿ, ಇನ್ನೂ ಎಷ್ಟು ದೂರ ನಡಿಬೇಕು ಗೊತ್ತಾ? ನಂಗೆ ನೀರು ಕಾಣಿಸ್ತಾ ಇದೆ ಅಂದರೆ ದೂರ ನಡಿಬೇಕು. ಸೊ ಇದು ಇಲ್ಲಿನ view, Gorur dam view. ಹಾಸನದವ್ರು ಯಾರಾದ್ರು, ಹಾಸನದವ್ರು ಮಸ್ಟ್ ಆ್ಯಂಡ್ should ಡ್ಯಾಮ್ಗೆ ವಿಸಿಟ್ ಮಾಡಿರ್ತಾರೆ. ಸೊ ನಾನೇ ಲೇಟ್ ಅನ್ಕೊತೀನಿ. ನನಗೆ ನೀರು ಆರ್ತಾ ಇದೆಯಲ್ಲ ಅಲ್ಲೋಗಿ ನಿಂತ್ಕೋಬೇಕಂತ, ಬಟ್ ಅಲ್ಲಿ ನೀರು ಆರ್ತಾ ಇಲ್ಲ ಅಂತ ಅನ್ಕೊತೀನಿ.
ನೋಡ್ಬೇಕು. ತುಂಬಾ ಜನ ಅಲ್ಲಿ. ಈ ತರ ಒಂದೊಳ್ಳೆ ವ್ಯೂನ ಮಿಸ್ ಮಾಡ್ಕೊಂತ ಇದೆ. ನಮ್ಮ ಮರಿ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂದ್ರೆ ಯಾಕೆ ಯಾಕೆ ಅವರು ಡೈಲಿ ಇದೆ ಓಡಾಡ್ತಾ ಇರ್ತಾರೆ. ಅಂದ್ರೆ ಅರ್ಕಲ್ಗೂಡ್ ಡಿಪೋ ಆಗಿರೋದ್ರಿಂದ ಅವರು ದಿನಕ್ಕೆ 2 ಸಲ 3 ಸಲ ಇದೇ ರೋಡಲ್ಲಿ ಓಡಾಡಬೇಕು. ಹಾಗಾಗಿ ನಮ್ಮನ್ನ ಕರ್ಕೊಂಡು ಹೋಗಿ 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 ಅಂದ್ರೆ ಬೇಡ ಬೇಡ ಅಂತಿದ್ರು. ಸೊ ಫೈನಲಿ ಬಂದ್ವಿ. ಏನು ದೂರ ಆಗಲ್ಲ, ಹಾಸನಿಂದ ಒಂದು 20 ಕಿಲೋಮೀಟರ್ ಆಗತ್ತೆ ಅಷ್ಟೇನೆ. ಆದ್ರೂ ಹೆಂಗಂದ್ರೆ ಇದು ಸ್ವಲ್ಪ ನಾನು ನೀರ ಹತ್ರ ಇದೀನಿ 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 ಅನಿಸ್ತದೆ, ಆದ್ರೆ ಸ್ವಲ್ಪ ದೂರ ದೂರ ಅನಿಸ್ತದೆ. ಮಸ್ತಾಗಿದೆ ಯಪ್ಪ, ಎಷ್ಟು ಫೋರ್ಸಲ್ಲಿ ನೀರು ಬರ್ತಿದೆ ಅಂದ್ರೆ ನೀರು ಹಾರ್ತಾನೂ ಇದೆ ಅಂತ ಅನ್ಕೊಂತೀನಿ. ನಮ್ಮ ಮರಿನೂ ನಮ್ಮ ಗವಿನೂ ಎಲ್ಲೋಗಿದಾರೋ ಗೊತ್ತಿಲ್ಲ. ವಾವ್ ವಾವ್ ವಾವ್, ಎಷ್ಟು ಸಲ ಹೇಳೋದು ವಾವ್ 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 ಅಂತ. ಮಸ್ತ್ ಆಗಿದೆ. ಇದನ್ನ ನೋಡಕ್ ಎರಡು ಕಣ್ಣು ಸಾಲೋದಿಲ್ಲ ಅಂತ ಅನ್ಕೊಂತೀನಿ ನಾನು. ಎಲ್ಲೆಲ್ಲಿಂದನೋ ಬಂದು ವಿಸಿಟ್ ಮಾಡ್ತಿದ್ದಾರೆ. ಹಾಸನವರಾಗಿ ನಾವೇ ನಮ್ ಡ್ಯಾಮ್ ಗೊರೂರು ಡ್ಯಾಮಿಗೆ ಬಂದಿಲ್ಲ ಅಂದ್ರೆ ನಮ್ ಡ್ಯಾಮ್ ಅಲ್ಲ, ಅಂದ್ರೆ ನಮ್ಮ ಹಾಸನಲ್ಲಿ ಇದ್ರು ನಮ್ದು ಅಂತಾನೆ ಅನ್ಕೊಬೇಕು, ಏನು ಮಾಡಂಗಿಲ್ಲ ಅನ್ಕೊಬಿಡೋದು. ಎಲ್ಲೋ ಅಯ್ಯ ವಾವ್ ಮಾಡ್ಬಿಡ್ತೀನಿ ನೋಡಿ. ನೋಡಿ ಡ್ಯಾಮು 2 3 4 5 6 ಕ್ರಸ್ಟ್ ಗೇಟು ಓಪನ್ ಇದೆ.
जैसा बॉडी का ये देना पेट को कूदे तो बस आके तो खाली और ऊपर हटे
ಏ ಇಲ್ಲಿ ಚೆನ್ನಾಗ್ ನೀರ್. ಗವಿ ಗವಿ ಗವಿ, ಇಯ್ಯ ಎಲ್ಲಿ? ಇಯ್ಯ ಇಯ್ಯ ಎಲ್ಲಿ? ಇಯ್ಯ ಇಯ್ಯ. ವಾ, ಎಷ್ಟ್ ಜೋರಾಗ್ ಬತ್ತೈತಪ್ಪ ಇಯ್ಯ. ಅವ್ವ ನೋಡ್ದಿ. ವಿಡಿಯೋ ಬರ್ತೈತೆ, ನಾನು ಆಗ್ಲೇ ಮಾಡ್ಬೇಕಾಗಿತ್ತು, ನನ್ ಫೋನಲ್ಲೇ ಮಾಡ್ಬೇಕಾಗಿತ್ತು. ಗವಿ
ನಡ್ರಿ ಆಯ್ತಲ್ಲ, ಇನ್ನೇನು ಅಂಡರ್ಗ್ರೌಂಡ್ ಐತಿ, ಬಿಡಲ್ಲ ಈಗ. ಅದ್ರ ಒಳಗಾಶು ಹೋಗ್ಬೋದು ಮಧ್ಯದಲ್ಲಿ, ಇದ್ರ ಮಧ್ಯದಲ್ಲಿ ಈ ನೀರ್ ಬದೈತಲ್ಲ, ಅದ್ರೊಳಗ್ ಜಾಗ ಐತಿ. ಈಗ ಬಿಡ, ನಾನೊಂದು 2-3 ಸರಿ ಹೋಗಿದ್ದೀನಿ. ಈಗ ಯಾರು ಬರ್ತಾ ಇಲ್ಲ, ಈಗ ನೀರ್ ಜಾಸ್ತಿ ಐತಲ್ಲ, ನೀರ್ ಹೋಗೋದು ಬೀಳೋದೆಲ್ಲ ಕಾಣ್ತದೆ, ಆ ಕಡೆ ನೀರ್ ಇರೋದೆಲ್ಲ ಕಾಣ್ತದೆ.
ಅಷ್ಟ್ ಚೆನ್ನಾಗ್ ಅವರೆಲ್ಲ ಅಲ್ಲಿ ಹೋಗ್ತಾರ, ಅಲ್ಲಿ ಹೋಗ್ಬಿಟ್ಟು ಹಿಂಗ್ ಬರಂ ಬನ್ನಿ. ಹಾಯ್ ಹರೀಶು.
ಬೆಳಗ್ಗೆ 9 ಗಂಟೆ ಬರ್ತೀನಿ ಬಾಣಲ್ಲಿಗೆ. ಏನ್ ಮಾಡ್ತಾರೆ?
ಓ ನೀರಿಲ್ಲಿಗೆ ನಿಂತಿದೆ.
ಪಾಪು ನೋಡ್ದಾ? ಈಯ ನೋಡ್ದಾ? ಈಯ ನೋಡ್ದ ಮಗನೇ? ನಮ್ಮದ್ರ ಒಂದು ಫೋಟೋನ ನೆಟ್ಟಗೆ ತೆಗಿಲಿಲ್ಲ ಅಲ್ಲಿ, ಬೇಜಾರಾಯ್ತು. ಈಯ ನೋಡ್ದೇನಪ್ಪ? ನಮ್ಮ ಅಮ್ಮ ಬಂದ್ರ ಆಂಟಿ? ಆ ದೇವರಮ್ಮ ಬೆಟ್ಟಕ್ಕೆ ಬರ್ಬೇಕ. ಮೇಲ್ಗಡೆ ಹತ್ತೋಕ್ಕೆ ಬಿಡೋದಿಲ್ಲ. ಸೊ ಹೌದಾ? ಸೊ ಇದು ಅಂಡರ್ ಗ್ರೌಂಡು, ಇದು ಅಂಡರ್ ಗ್ರೌಂಡು ಅಂದರೆ ಇವಾಗ ಬಿಡಲ್ಲ. ಡ್ರೈನೇಜ್ ಗ್ಯಾಲರಿ, ಡ್ರೈನೇಜ್ ಗ್ಯಾಲರಿ ಹೆಡದಂಡೆ, ಇದು ಹೆಡದಂಡೆ, ಬಲದಂಡೆ, ಇದು ಹೆಡದಂಡೆ. ನೋಡಿ, ಇದು ನೀರಿಂದ ಕಾವೇರಿ ನೀರಾವರಿ ನಿಗಮ ನಿಯಮಿತ ಕರ್ನಾಟಕ ಸರ್ಕಾರ ಉದ್ಯಮ ಹೇಮಾವತಿ ಜಲಾಶಯ ಯೋಜನೆ ತಾಂತ್ರಿಕ ವಿವರಗಳು ಗೊರೂರು. ಇಲ್ಲೆಲ್ಲ ಏನೇನಂತ ಹೇಳಿ ವಿವರಿಸಿದ್ದಾರೆ. ನೋಡ್ಕೊಬಿಡಿ ಎಷ್ಟು ಚೆನ್ನಾಗಿದೆ.
ಸೊ ನಾವು ಡ್ಯಾಮೆಲ್ಲ ನೋಡಿಕೊಂಡು ಅಲ್ಲಿಂದ ನಡ್ಕೊಂಬಂದು ಹೊರಗಡೆ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ ಹತ್ಕೊಂಡು ಮನೆ ಕಡೆಗೆ ಹೊರಟ್ವಿ. ಸೊ I hope ನಿಮಗೆಲ್ಲ ಇವತ್ತಿನ ಈ ವಿಡಿಯೋ ಅಂದರೆ ಗೊರೂರು ಡ್ಯಾಮ್ ನೀವು ನನ್ನ ಜೊತೆನೇ ನೀವು ಡ್ಯಾಮ್ನ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you soon, see you next video. Thank you for watching.